Hello everyone, welcome back to my daily cooking vlogs. ಇದು ಗಣೇಶ ಚತುರ್ಥಿ ಹಬ್ಬದ ದಿನ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ವಾಂಗಿಬಾತ್ ಮಾಡಿದ್ದೆ, ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಹಿತೈಷ್ ಮೊಸರು ತಿನ್ನೋದೇ ಇಲ್ಲ, ಹಾಗಾಗಿ ಜಸ್ಟ್ ಸೌತೆಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಬಾಳೆಕಾಯಿ ಹಿಂದಿನ ದಿನನೇ ತರಕಾರಿ ಜೊತೆಗೆ ತಂದಿದ್ದೆ. ಬಾಳೆಕಾಯ್ದು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡೆ. ಇದು ಚೆನ್ನಾಗಿರುತ್ತೆ. ನನ್ನ ಫ್ರೆಂಡ್ ಮನೆಯಲ್ಲಿ ಯಾವಾಗ್ಲೂ ಬರ್ಡೇ ಆಗಿರ್ಬೋದು, ಏನಾದರೂ ಕರೆದಾಗ ಅವರು ಮಾಡ್ತಾಯಿರ್ತಾರೆ. ನಾನು ಯಾವಾಗಲೂ ಮಾಡೇ ಇರಲಿಲ್ಲ, ಟ್ರೈ ಮಾಡೇ ಇರಲಿಲ್ಲ ಇದನ್ನು. ಸೊ ಅಲ್ಲಿ ತಿಂದಾದ ನಂತರ ಹಿತೇಶ್ ಕೂಡ ತುಂಬಾ ಇಷ್ಟಪಟ್ಟಿದ್ದ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಬಾಳೆಕಾಯಿನ ತಂದು ಇಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯೂಶ್ವಲಿ ಪನ್ನೀರ್ನ ಯಾವ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊತೀವಿ ನೋಡಿ, ಅದೇ ರೀತಿ ಬಾಳೆಕಾಯಿನೂ ಅಷ್ಟೇ ಕ್ಯೂಬ್ಸ್ ಥರನೇ ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ದಪ್ಪ ದಪ್ಪ ಮಾಡಿದ್ರೂ ಓಕೆ, ಬಾಳೆಕಾಯಿ ಏನು ಬೇಗನೆ ಫ್ರೈ ಆಗಿಬಿಡುತ್ತೆ ಎಣ್ಣೆಯಲ್ಲಿ, ಚೆನ್ನಾಗಿ ಅನಿಸುತ್ತೆ. ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಬಾಳೆಕಾಯಿ ಅಷ್ಟೇ ಅಲ್ಲ, ಆಲೂಗೆಡ್ಡೆನಲ್ಲೂ ಮಾಡ್ಬೋದು, ಪನ್ನೀರಲ್ಲಿ ಮಾಡ್ಬೋದು, ಹಾಗೆಯೇ ಬೇಬಿಕಾರ್ನ್ನಲ್ಲೂ ಮಾಡ್ಬೋದು. ವೆಜಿಟೇರಿಯನ್ಸ್ಗೆ ಕಬಾಬ್ ಆಪ್ಷನ್ಸ್ ತುಂಬಾ ಇದೆ. ಸೊ ನೋಡಿ, ಈ ರೀತಿ ಬಾಳೆಕಾಯಿನ ಕ್ಯೂಬ್ಸ್ ಆಗಿ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಬೇರೆ ಒಂದು ಪ್ಲೇಟ್ನಲ್ಲಿ ಅಥವಾ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಕಬಾಬ್ ಪೌಡರ್ನ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಆಗುವಷ್ಟು ಕಬಾಬ್ ಪೌಡರ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪೆಲ್ಲ ಅದ್ರ ಪೌಡರ್ನಲ್ಲೇ ಇರುತ್ತೆ, ಸೊ ಹಾಗಾಗಿ ನಾನು ಹಾಕ್ತಾ ಇಲ್ಲ. ಇಲ್ಲಿ ಒಂದು ನಿಂಬೆ ರಸ, ಒಂದು ನಿಂಬೆ ಹಣ್ಣೊಂದು ರಸನ ಹಿಂಡಿ ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊತ ಕಲಿಸ್ಕೋಬೇಕು. ತುಂಬ ತೆಳುವಾಗಿ ಮಾಡಬಾರ್ದು. ಜಸ್ಟ್ ಅದು ಆ ಬಾಳೆಕಾಯಿ ಅಥವಾ ಯಾವುದಾದ್ರೂ ತರಕಾರಿ, ಏನು ತರಕಾರಿ ತೊಗೊಂಡಿರ್ತೀವಿ ನೋಡಿ, ಅದಕ್ಕೆ ಕೋಟ್ ಆಗೋ ರೀತಿಯಲ್ಲಿ ಮಾತ್ರನೇ ಇರಬೇಕು ಅಷ್ಟೇ. ಸೊ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೊತ ಇಲ್ಲಿ ಸ್ವಲ್ಪ ಗಟ್ಟಿಯಾಗೇ ಕಲಸಿ ಇಟ್ಕೋತಾ ಇದ್ದೀನಿ ನಾನು. ಯೂಶ್ವಲಿ ಚಿಕನ್ ಕಬಾಬ್ ಆಗಿರ್ಬೋದು, ಅದಕ್ಕೆಲ್ಲ ಸ್ವಲ್ಪ ಮೊಟ್ಟೆ ಎಲ್ಲ ಯೂಸ್ ಮಾಡ್ತಾರೆ. ಎಗ್ ತಿನ್ನೋರಾಗಿದ್ದರೆ ವೆಜಿಟೇಬಲ್ಸ್ಗೂ ಸಹ ಹಾಕ್ಕೋಬೋದು. ಆದರೆ ನಾನು ಎಗ್ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಹಿತೈಷ್ ಹಾಗೆ ಪ್ರದೀಪ್ ತಿಂತಾರೆ, ನನಗಿಷ್ಟ ಆಗಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಕ್ರಿಸ್ಪಿನೆಸ್ಗೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಬಾಳೆಕಾಯಿ ನೀರಿನಲ್ಲಿ ಹಾಕಿ ಇಟ್ಟಿದ್ನಲ್ಲ, ಅದನ್ನು ನೀರನ್ನೆಲ್ಲ ಬಸಿದು ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನೋಡಿ, ಎಲ್ಲ ಬಾಳೆಕಾಯಿಗೂ ನೀಟಾಗಿ ಕೋಟ್ ಆಗಿದೆ. ತುಂಬ ತೆಳು ಮಾಡ್ಕೋಬಾರ್ದು ಇದು, ಯಾವುದೇ ರೀತಿನಲ್ಲೂ ತೆಳ್ಳಗಿರಬಾರ್ದು. ಅಂದರೆ ನಾವು ಬಜ್ಜಿ ಬೋಂಡ ಎಲ್ಲ ಹಿಟ್ಟನ್ನು ಅದ್ದಿ ಬಿಡ್ತೀವಿ ನೋಡಿ, ಆ ರೀತಿ ಮಾತ್ರ ಇರಲೇಬಾರ್ದು ಇದು. ನೋಡಿ, ಈ ರೀತಿ ಬಿಡಿ ಬಿಡಿಯಾಗೇ ಎಲ್ಲದಕ್ಕೂ ಕೋಟ್ ಆಗಿರೋ ರೀತಿನಲ್ಲೇ ಇರಬೇಕು. ಇವಾಗ ಇದು ಬೇಕಿದ್ರೆ ನೀವು ನೆನೆಸ್ಬೋದು, ಒಂದು ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ಸ್ವಲ್ಪ ಮ್ಯಾರಿನೇಟ್ ಮಾಡಿನೂ ಫ್ರೈ ಮಾಡ್ಬೋದು, ತಕ್ಷಣನಾದರೂ ಫ್ರೈ ಮಾಡ್ಬೋದು. ನಾನಿಲ್ಲಿ ಏನೂ ಮ್ಯಾರಿನೇಟ್ ಮಾಡಿಲ್ಲ, ತಕ್ಷಣವೇ ಫ್ರೈ ಮಾಡ್ತಾಯಿದ್ದೀನಿ. ಬಿಡಿ ಬಿಡಿಯಾಗಿ ಈ ರೀತಿ ಆಲೂಗೆಡ್ಡೆನ, ಅಲ್ಲ ಸಾರಿ ಬಾಳೆಕಾಯಿನ ಕಾದಿರೋವಂಥ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಅದು ಕ್ರಿಸ್ಪ್ ಆಗೋವರೆಗೆ ಬಿಡಬೇಕು. ಆನಂತರ ಈ ರೀತಿ ಸೌಟಿನ ಸಹಾಯದಿಂದ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ, ಹೈ ಫ್ಲೇಮ್ನಲ್ಲೇ ಇರಲಿ, ಏಕೆಂದರೆ ಬಾಳೆಕಾಯಿನೂ ಒಳಗಡೆ ಚೆನ್ನಾಗಿ ಬೇಯಬೇಕು. ತುಂಬ ಬೇಗ ತೆಗೆದುಬಿಟ್ರೆ ಒಳಗಡೆ ಎಲ್ಲ ಹಸಿ ಹಸಿ ಹಾಗೇ ಇರುತ್ತೆ, ಆವಾಗ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕ್ರಿಸ್ಪಾಗೂ ಆಗುತ್ತೆ, ಕಲರ್ ಸಹ ಚೇಂಜ್ ಆಗುತ್ತೆ. ಮೇಲ್ಗಡೆ ನೋಡ್ತಾ ಇದ್ದರೆ ಸ್ವಲ್ಪ ಬ್ರೌನಿಷ್ ಕಲರ್ ಆಗಿ ಬಂದಿರುತ್ತೆ. ಹಾಗೆ ಎಣ್ಣೆಯಲ್ಲಿ ಅದರಲ್ಲಿ ನೊರೆ ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ಚೆನ್ನಾಗಿ ಕ್ರಿಸ್ಪಾಗಿದೆ ಅಂತ ಹೇಳಿ ನಾವು ಅಂದ್ಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಏನು ಎಣ್ಣೆ ಹೀರೋದಾಗಲಿ ಏನೂ ಆಗೋದಿಲ್ಲ, ಚೆನ್ನಾಗಿ ಅನಿಸುತ್ತೆ ಇದು. ತಿನ್ಬೇಕಾದ್ರೂ ಅಷ್ಟೇ ಬಾಳೆಕಾಯ್ದು ಅಂತ ತಿಂದಾದ ಮಾತ್ರ ಗೊತ್ತಾಗುತ್ತೆ. ನೋಡೋದಕ್ಕೆ ಎಲ್ಲೋ ಪನ್ನೀರಿಂದ ಮಾಡಿರೋವಂಥ ಕಬಾಬ್ ಇರಬೇಕು ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ನನಗಂತೂ ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕೋಟ್ ಆಗಿದೆ ಅದರ ಮೇಲ್ಗಡೆ ಅಂತ. ಒಂದು ಓಪನ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ. ಒಳಗಡೆ ಫುಲ್ ಸಾಫ್ಟಾಗಿ ಬೆಂದಿದೆ, ಹೊರಗಡೆ ಫುಲ್ ಕ್ರಿಸ್ಪಿಯಾಗಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಊಟದ ಜೊತೆ ಸೈಡ್ ಡಿಶ್ ಆಗಿ ಮಾಡ್ಕೋಬಹುದು. ಸೊ ಹೊಸ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಈ ಕಡೆ ಬಾಳೆಕಾಯಿ ಇನ್ನೊಂದು ಬ್ಯಾಚು ಫ್ರೈ ಆಗೋಷ್ಟರಲ್ಲಿ ವಾಂಗಿಬಾತ್ ಸಹ ಪ್ರೆಷರ್ ಎಲ್ಲ ಹೋಗಿತ್ತು ಕುಕ್ಕರ್ದು. ಸೊ ಪ್ರೆಷರ್ ಎಲ್ಲ ಹೋದ ನಂತರ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ದಮ್ ವಾಂಗಿಬಾತ್ ಮೈಸೂರು ಕಡೆ ಎಲ್ಲ ಸ್ವಲ್ಪ ಜ ದಮ್ ವಾಂಗಿಬಾತ್ನ ಜಾಸ್ತಿ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಗೊಜ್ಜು ಮಾಡಿ ಕಲಸೋವಂಥ ವಾಂಗಿಬಾತ್ ಅಷ್ಟಾಗಿ ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲಿ ಯಾರಿಗೂ. ಸೊ ದಮ್ ವಾಂಗಿಬಾತ್ನೇ ನಾನು ಸಹ ಮಾಡಿದ್ದೆ. ಕ್ಯಾಪ್ಸಿಕಮ್ ಮತ್ತು ಒಂದೇ ಒಂದು ಬದನೆಕಾಯಿ ಹಾಕಿದ್ದೆ. ತುಂಬ ಬದನೆಕಾಯಿ ಹಾಕಿದ್ರೆ ಅಷ್ಟಾಗಿ ತಿನ್ನಲ್ಲ ಯಾರೂ ಅಂತ. ಮಧ್ಯಾಹ್ನದ ಲಂಚ್ಗೆ ಫ್ರೆಂಡ್ಸ್ ಬರೋರಿದ್ದರು. ಅಂದರೆ ನಾನು ಬೆಂಗಳೂರಿಗೆ ಹೋಗಿದ್ದೆ ನೋಡಿ, ಸಹನಾ ಅಂತ ಅವರು ಲಂಚ್ಗೆ ಬರೋರಿದ್ದರು. ಅವರು ಹಬ್ಬಕ್ಕೆ ಹಾಸನಿಗೆ ಬಂದಿದ್ದರು. ಸೊ ಹಾಗೆ ನಾವು ಸಹ ಮನೆಗೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿದ್ವಿ. ಗಣೇಶ ಹಬ್ಬದ ದಿನ ಕಡುಬಂತೂ ಮಾಡೇ ಮಾಡಿರ್ತೀವಿ. ಸೊ ಅವ್ರಿಗೆ ನಾನು ಮಾಡುವಂಥ ಖಾರ ಕಡುಬು ಅವ್ರ ಕಡೆ ಎಲ್ಲ ಮಾಡಲ್ಲ ಅಷ್ಟಾಗಿ. ಸೊ ಹಾಗಾಗಿ ವಾಂಗಿಬಾತ್ ಜೊತೆ ಇನ್ನೊಂದು ಸ್ವಲ್ಪ ಕಡುಬನ್ನು ಸಹ ಮಧ್ಯಾಹ್ನ ಫ್ರೆಶ್ ಆಗಿ, ಕಡುಬಿನ ಹಿಟ್ಟು ಮಿಕ್ಕಿತ್ತು, ಮೇಲ್ಗಡೆ ಅಕ್ಕಿ ಹಿಟ್ಟಿಂದು ಲೇಯರ್ ಇದೆಯಲ್ಲ ಅದನ್ನು ಮಾತ್ರ ನಾನು ಎಕ್ಸ್ಟ್ರಾ ಮಾಡಿಕೊಂಡು ಕಡುಬುನೂ ಒಂದು ಬ್ಯಾಚಲ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಡುಬು ತಿನ್ನೋದಕ್ಕಂತೂ. ಆ ಮೇಲ್ಗಡೆ ಅಕ್ಕಿ ಹಿಟ್ಟಿಂದು ಲೇಯರ್ ಇರುತ್ತಲ್ಲ ಅದಂತೂ ಸಖತ್ತಾಗಿರುತ್ತೆ. ಸಹನಾ ಅವರೆಲ್ಲ ಬರೋದು ಸ್ವಲ್ಪ ಲೇಟ್ ಆಯಿತು. ಹಿತೈಷ್ಗೆ ಸ್ವಲ್ಪ ಹೊಟ್ಟೆ ಹಸಿ ನಾನು ತಿನ್ಕೋತೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ನಾನಿಲ್ಲಿ ಆಲ್ರೆಡಿ ಲಂಚ್ಗೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿದ್ದೆ. ಸೊ ನಾನು ಊಟ ಮಾಡ್ಕೊಬಿಡ್ತೀನಿ ಅಂತ ಅನ್ನಲ್ಲ ಅಂತ ಅಂದ್ಬಿಟ್ಟು ಅವನಿಗಿಲ್ಲಿ ಲಂಚ್ ಸರ್ವ್ ಮಾಡ್ತಾಯಿದ್ದೀನಿ. ಬಂದು ಬರ್ತಿದ್ದ ಹಾಗೆಯೇ ಏನೇನು ಮಾಡಿದ್ಯಾ ಅಂತ ಫುಲ್ ಒಂದು ರೌಂಡ್ ಎಲ್ಲ ಬಾಕ್ಸ್ನೂ ಸರ್ಚ್ ಮಾಡೋದೇ ಆಯಿತು. ಒಂದು ಟೊಮ್ಯಾಟೊ ಬಾತ್ ಮಾಡಬೇಕಾಗಿತ್ತು, ಯಾಕೆ ವಾಂಗಿ ಬಾತ್ ಮಾಡಿದೆ ಅಂತ ಅಂತಿದ್ದ. ಅವನಿಗೆ ಟೊಮ್ಯಾಟೊ ಗೊಜ್ಜಾಗಿರ್ಬೋದು, ಟೊಮ್ಯಾಟೊ ಬಾತ್ ಆಗಿರ್ಬೋದು ತುಂಬಾ ಇಷ್ಟ. ಯಾವಾಗಲೂ ಟೊಮ್ಯಾಟೊ ಬಾತೇ ಮಾಡ್ತಾಯಿರ್ತೀವಿ. ವಾಂಗಿ ಬಾತ್ ನನಗಿಷ್ಟ ಆಗುತ್ತೆ, ಪ್ರದೀಪ್ ಹಾಗೆ ಹಿತೇಶ್ಗೆ ಅಷ್ಟಾಗಿ ಇಷ್ಟನೇ ಆಗಲ್ಲ. ಅದೇ ಯಾಕೆಂದರೆ ಬದನೆಕಾಯಿ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ನಾನು ಒಂದೇ ಒಂದು ಬದನೆಕಾಯಿನ ಹಾಕಿ ವಾಂಗಿಬಾತನ್ನ ಮಾಡಿದ್ದೆ. ಸೊ ಎಲ್ಲರೂ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಿತೇಶ್ಗೆ ಇಲ್ಲಿ ಸರ್ವ್ ಮಾಡಿದ್ದೀನಿ ಬಾಳೆಕಾಯಿ ಕಬಾಬು, ಹಾಗೆಯೇ ಸೌತೆಕಾಯಿ, ಸ್ವಲ್ಪ ವಾಂಗಿಬಾತು, ಜೊತೆಗೆ ಒಂದೇ ಒಂದು ಮದ್ದೂರು ವಡೆ. ಅವ್ನಿಗೆ ಏನಾದರೂ ಸ್ನ್ಯಾಕ್ಸ್ ಸೈಡಿಗೆ ಇಲ್ಲ ಅಂದರೆ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಮದ್ದೂರು ವಡೆನೂ ಹಾಕಿ ಅವನು ಲಂಚ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವರೂ ಸಹ ಬಂದರು, ಸಹನಾ ಅವರೆಲ್ಲ. ಆಲ್ರೆಡಿ ಲೇಟಾಗಿತ್ತು. ರಜೆ ಟೈಮಲ್ಲಿ ನಾವೂ ಸಹ ಸ್ವಲ್ಪ ಲೇಟೇ, ಬೆಳಗ್ಗೆ ತಿಂಡಿನೂ ಸಹ ಲೇಟಾಗಿ ತಿಂದಿರ್ತೀವಿ ಅಲ್ವಾ. ಸೊ ಮಧ್ಯಾಹ್ನ ಊಟನೂ ಸ್ವಲ್ಪ ಮೂರು ಗಂಟೆ ಮೇಲೇ ನಾವು ಲಂಚ್ ಮಾಡೋದು. ಸೊ ಮೂರುವರೆನೇ ಆಗಿತ್ತು ಇವತ್ತು, ಅಂದರೆ ಗಣೇಶ ಹಬ್ಬದ ದಿನ ಲಂಚ್ ಮಾಡೋದು ನಾವು. ಎಲ್ಲರೂ ಕೂತ್ಕೊಂಡು ಊಟ ಎಲ್ಲ ಮುಗಿಸಿ ಸಂಜೆ ತನಕನೂ ಇದ್ದರು ಅವರು ಆಲ್ಮೋಸ್ಟ್. ಇದು ಮಾತ್ರ ನನಗೆ ಶೂಟ್ ಮಾಡ್ಕೊಳ್ಳೋಕ್ಕಾಯಿತು. ತುಂಬ ದಿನಗಳಿಂದ ಸಿಕ್ಕೇ ಇರಲಿಲ್ಲ ಅಷ್ಟೊಂದು ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಆರು ಗಂಟೆವರೆಗೂ ಮಾತಾಡ್ತಾ ಕೂತಿದ್ವಿ ಎಲ್ಲರೂ. ಸಿಹಿ ಕಡುಬು ಮಾತ್ರ ನಾನು ಮಾಡಿರಲಿಲ್ಲ, ಅದು ಯಾವುದೇ ರೀತಿ ಸ್ವೀಟ್ಸ್ನೂ ಸಹ ನಾನು ಮಾಡಿರಲಿಲ್ಲ, ಹೊರಗಡೆಯಿಂದನೇ ತರಿಸ್ಬಿಟ್ಟಿದ್ದೆ. ಸೊ ಊಟ ಎಲ್ಲ ಮಾಡಿಕೊಂಡು ಸಂಜೆ ಅವರೂ ಹೊರಟರು, ನಾವು ಸಹ ರೆಡಿಯಾಗಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಮನೇಲೇ ಇದ್ದು ಇದ್ದು ಬೇಜಾರಾಗ್ತಾಯಿದೆ, ಹಬ್ಬದ ದಿನ ಹೋದರೆ ಚೆನ್ನಾಗಿ ಅನ್ಸುತ್ತಲ್ವ ಅಂತ ಅಂದ್ಬಿಟ್ಟು ರೆಡಿಯಾಗಿ ಸಂಜೆ ಮೇಲೆ ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾ ಗಣಪತಿ ದೇವಸ್ಥಾನ ಅಂದರೆ ನಾವು ಹೋಗೋದು ಶಕ್ತಿ ಗಣಪತಿ ಅಂತ, ಇದು ಏರಿಯಾ ಹೇಮಾವತಿ ನಗರ್ ಹತ್ತಿರ ಬರುತ್ತೆ. ಯಾವಾಗಲೂ ಅಲ್ಲೇ ನಾವು ಹೋಗೋದು ಗಣಪತಿ ದೇವಸ್ಥಾನ. ಹೊರಗಡೆ ರಶ್ ಅಂತೂ ತುಂಬ ಇತ್ತು. ನಾವು ಅಂದ್ಕೊಂಡ್ವಿ ಮೋಸ್ಟ್ಲಿ ಇವತ್ತು ದರ್ಶನ ಆಗಲ್ಲ ಅಂತ, ಆದರೆ ಹೊರಗಡೆ ತುಂಬ ಗಾಡಿಗಳ ಪೂಜೆಗೆ ಇಷ್ಟೊಂದು ರಶ್ ಇದ್ದಿದ್ದು, ಒಳಗಡೆ ದೇವಸ್ಥಾನ ಏನು ಅಷ್ಟೊಂದು ರಶ್ ಇರಲಿಲ್ಲ. ಸೊ ಬೇಗನೆ ಒಂದು ಐದು ಹತ್ತು ನಿಮಿಷಕ್ಕೇ ದರ್ಶನ ಎಲ್ಲ ಮುಗಿಸಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಪ್ರಸಾದನೂ ಸಹ ಕೊಡ್ತಾಯಿದ್ರು. ನಾನು ಹಿತೇಶು ಅಂದರೆ ಊಟನೂ ಲೇಟ್ ಅಲ್ವಾ ಮಾಡಿದ್ದಿದ್ದು, ಪ್ರಸಾದ ಇಸ್ಕೊಂಡು ಬಿಡಬಾರ್ದು ಅಂತ ಅಂದ್ಬಿಟ್ಟು ಒಂದೇ ಒಂದು ತೊಗೊಂಡು ಬನ್ನಿ ಪ್ರಸಾದ, ಅದರಲ್ಲೇ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದಿದ್ದು ಪ್ರದೀಪ್ಗೆ. ಸೊ ಒಂದೇ ಒಂದು ತಂದಿದ್ದು, ಎಲ್ಲರೂ ಅದನ್ನೇ ಶೇರ್ ಮಾಡ್ಕೊಂಡು ಇಲ್ಲಿ ತಿಂತಾಯಿದ್ದೀವಿ. ಹಿತೇಶು ಅಂತೂ ತುಂಬಾ ಚೆನ್ನಾಗಿತ್ತು ಪ್ರಸಾದ, ಪಲಾವ್ ಅಂತ ಹೇಳ್ತಾ ಇದ್ದ, ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಆಮೇಲೆ ಒಂದೇ ಒಂದು ಯಾಕೆ ಇಸ್ಕೊಂಡಿದ್ದು, ಎರಡು ತರಬೇಕಾಗಿತ್ತಲ್ಲ ಅಂತ ಅನ್ನಿಸ್ತಾ ಇತ್ತು. ನಾನು ಒಂದು ಎರಡು ತುತ್ತು ತಿಂದೇನೋ ಅದರಲ್ಲಿ ಅಷ್ಟೇ. ನೋಡಿ ಹಿತೇಶ್ ತಿಂದ್ಬಿಟ್ಟು ಅಲ್ಲೂ ಸೂಪರಾಗಿದೆ ಅಂತ ತೋರಿಸ್ತಾ ಇದ್ದಾನೆ. ತುಂಬಾ ಟೇಸ್ಟಿಯಾಗಿತ್ತು. ದೇವಸ್ಥಾನದ ಪ್ರಸಾದ ಅಂದ್ರೇ ಹೀಗೇ ಅಲ್ವಾ, ಎಷ್ಟೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರೂ ಎಷ್ಟು ಟೇಸ್ಟ್ ಇದೆ ಅಂತ ಅನಿಸುತ್ತೆ. ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಟ್ರ್ಯಾಕ್ಟರ್ನಲ್ಲಿ ಈ ರೀತಿ ಅರೇಂಜ್ ಮಾಡಿದರು, ಅಂದರೆ ಗಣಪತಿ ವಿಸರ್ಜನೆಗೆ. ಹಬ್ಬದ ದಿನವೇ ಕೆಲವರು ವಿಸರ್ಜನೆ ಮಾಡೋರು ಅಲ್ಲಿ ಬಂದು ಪೂಜೆ ಎಲ್ಲ ಮಾಡಿಕೊಂಡು ವಿಸರ್ಜನೆ ಮಾಡ್ತಾಯಿದ್ರು. ಸೊ ಅದನ್ನೊಂದು ಸ್ವಲ್ಪ ಇಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀವಿ. ಹಾಗೆಯೇ ಸ್ವಲ್ಪ ಹೊರಗಡೆ ನಮಗೂ ಏನೇನೋ ಶಾಪಿಂಗ್ ಇತ್ತು. ದೇವಸ್ಥಾನಕ್ಕೆ ಹೋದಾದ ನಂತರ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ ನಾವು. ಶಾಪಿಂಗ್ ಅಂದರೆ ಒಂದು ಸ್ವಲ್ಪ ಮನೆ ಐಟಮ್ಸ್ ಎಲ್ಲ ತೊಗೋಬೇಕಾಗಿತ್ತು. ಈ ಎಲ್ಲ ಕಡೆ ಸ್ವಲ್ಪ ಬಾಗಿಲು ಹಾಕಿತ್ತು, ಹುಡುಕಿ ಹುಡುಕಿ ಅಲ್ಲಿ ಇಲ್ಲಿ ತೊಗೊಂಡು ಬಂದಿದ್ದಾಯಿತು ಮನೆಗೆ ಕೊನೆಗೆ.
ಪ್ರಸಾದನೂ ಎಲ್ಲ ತಿಂದಿದ್ವಿ, ಎಲ್ಲ ಬರ್ತಿದ್ದ ಹಾಗೇ ಊಟನೇ ಬೇಡ ಅಂತ ಅನ್ನಿಸ್ತಾ ಇತ್ತು. ಟೈಮ್ ಸುಮಾರು ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು. ಮಧ್ಯಾಹ್ನ ಮಾಡಿದ್ದೇನೆ ವಾಂಗಿಬಾತು, ಹಾಗೆಯೇ ಕಡುಬು ಒಂದು ಎರಡು ಮೂರು ಎಲ್ಲ ಮಿಕ್ಕಿತ್ತು. ಹಿತೇಶ್ ಕಡುಬ ಅಷ್ಟಾಗಿ ತಿನ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ವಾಂಗಿಬಾತನ್ನ ಬಿಸಿ ಮಾಡಿ ಅವನಿಗೆ ತಿನ್ನಿಸ್ತಾ ಇದ್ದೆ. ಇಲ್ಲಾಂದರೆ ಅವನಿಗೆ ಕೊಟ್ಟರೆ ನನಗೆ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಖಾಲಿ ಹೊಟ್ಟೆಲಿ ಮಲ್ಕೋತಾನೆ ಅಂತ ಅಂದ್ಬಿಟ್ಟು ಹಾಗೆಯೇ ತಿನ್ನಿಸಿ ನಾವು ಸಹ ಊಟ ಎಲ್ಲ ಮಾಡಿಕೊಂಡು ಮಲ್ಕೊಂಡ್ವಿ. ಇದು ಭಾನುವಾರದ ಬೆಳಗ್ಗೆ ತಿಂಡಿಗೆ ಕಡುಬ್ದು ಒಳಗಡೆ ಬೇಳೆ ಹಿಟ್ಟು ಮಿಕ್ಕಿತ್ತು, ಅದನ್ನು ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಅದರಲ್ಲೇ ಹಬೆ ಗಡುಬು ಥರ ಮಾಡಿದ್ದೀನಿ. ಹಬೆ ಗಡುಬು ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದನ್ನು ಫ್ರಿಜ್ನಲ್ಲಿ ಇಟ್ಟೂ ಸಹ ಈ ರೀತಿ ಹಬೆ ಗಡುಬು ಥರ ತಿನ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಏನಕ್ಕೆ ವೇಸ್ಟ್ ಮಾಡೋದು? ಆ್ಯಂಡ್ ಇದರಲ್ಲಿ ವಡೆ ಮಾಡೋದಕ್ಕೂ ಆಗಲ್ಲ. ವಡೆ ಮಾಡೋ ಯಾಕೆಂದರೆ ತುಂಬ ಜಾಸ್ತಿ ನೆನೆಸಿ ಹಿಟ್ಟನ್ನು ಮಾಡಿರ್ತೀವಿ ಅಲ್ವ, ನೀರೆಲ್ಲ ಬಿಟ್ಕೊಂಡಿರುತ್ತೆ ಅದು. ಆ ಅಷ್ಟು ನೆನೆಸಿದಾಗ ಎಣ್ಣೆ ಹಾಕಿದ್ರೆ ವಡೆ ತುಂಬ ಎಣ್ಣೆ ಹೀರ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅಷ್ಟಾಗಿ ಚೆನ್ನಾಗಿರಲ್ಲ ಅದು. ತಿಂಡಿಗೆ ಕಡುಬು ಅರ್ಧ ಬೆಂದಿತ್ತು ಅಷ್ಟೇ, ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮನೆ ಗ್ಯಾಸ್ ಸಹ ಸಿಲಿಂಡರ್ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಕೆಳಗಡೆ ಪ್ರದೀಪ್ ಹೋಗಿದ್ರು ಅಲ್ಲಿ ಸಿಲಿಂಡರ್ ಹಾಕೋದಕ್ಕೆ ಅಂತ. ಇಲ್ಲಿ ಹಿತೈಷ್ ತಿಂಡಿಗೆ ವೆಯ್ಟ್ ಮಾಡ್ತಾ ಒಬ್ಬನೇ ಚೆಸ್ ಆಡ್ತಾ ಕೂತಿದ್ದಾನೆ. ಸಿಲಿಂಡರ್ ನಮ್ಮ ಮನೆಯಲ್ಲಿ ಯಾವಾಗಲೂ ಹೀಗೆ ಪ್ರಾಬ್ಲಮ್ ಆಗುತ್ತೆ. ಏನಾದರೂ ಹಾಕಬೇಕು ಅಂತ ಅಂದಾಗ ಒಳಗಡೆ ವಾಷರ್ ಏನಾದರೂ ಹೋಗಿರುತ್ತೆ, ಇಲ್ಲಾಂದರೆ ಸಿಲಿಂಡರ್ದು ಸ್ಮೆಲ್ ಬರ್ತಾ ಇರುತ್ತೆ, ಗ್ಯಾಸ್ದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಅಷ್ಟಾಗಿ ಕೈ ಹಾಕೋದಕ್ಕೆ ಹೋಗೋದಿಲ್ಲ, ಪ್ರದೀಪನೇ ಮಾಡಿಬಿಡ್ತಾರೆ. ಸೊ ಅವರಲ್ಲಿ ವಾಷರ್ ಏನೋ ಹೋಗಿತ್ತು ಅಂತ ರೆಡಿ ಮಾಡ್ತಾಯಿದ್ರು. ಮತ್ತು ಸಿಲಿಂಡರೆಲ್ಲ ಹಾಕಿದ ಮೇಲೆ ಮತ್ತೊಂದು ಹತ್ತು ನಿಮಿಷ ಸ್ಟೀಮ್ ಮಾಡಿದೆ, ಚೆನ್ನಾಗಿ ಬೇಯಿತು ಆವಾಗ ಇದು ಹಬೆಗಡುಬು. ಸೊ ಇದಕ್ಕೆ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಹುರ್ಗಡ್ಲೆ ಮತ್ತು ಕಾಯಿದು ಚಟ್ನಿ ಮಾಡಿದ್ದೆ. ಪ್ರದೀಪ್ ಒಂದು ತಿಂಡಿ ತಿಂತ ಅದೇ ರೇಗಿಸ್ತಾ ಇದ್ರು, ಎರಡು ದಿನದಿಂದ ಬರೀ ಕಡುಬನ್ನೇ ತಿನ್ನಿಸ್ತಾ ಇದ್ದಾಳೆ ನಮಗೆ, ಬೇರೆ ತಿಂಡಿನೇ ಮಾಡ್ತಾ ಇಲ್ಲ ಅಂತ. ನಾನು ಹಿತೇಶ್ಗೆ ಓ ಚೆನ್ನಾಗಿಲ್ವೇನೋ ಆಡ್ಕೋತಾ ಇದ್ದಾರೆ ನೋಡು ಪ್ರದೀಪ್ ಅಂತ ಹೇಳ್ತಾ ಇದ್ದೆ. ವರ್ಷಕ್ಕೆ ಒಂದೇ ಸಲ ಮಾಡೋದಲ್ವ ಈ ಕಡುಬನ್ನ, ಅಷ್ಟಾಗಿ ನಾನು ಪದೇ ಪದೇ ಮಾಡ್ತಾಯಿದ್ರೆ ನನಗೂ ಸ್ವಲ್ಪ ಅಳತೆ ಗೊತ್ತಾಗಿರುತ್ತೆ. ವರ್ಷಕ್ಕೆ ಒಂದು ಸಲ ಮಾಡೋದ್ರಿಂದ ಕಡಿಮೆ ಆಗಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಬೇಳೆ ಎಲ್ಲ ನೆನೆ ಹಾಕಿ ಮಾಡಿಬಿಟ್ಟಿದ್ದೆ. ಸೊ ಅಷ್ಟೊಂದೆಲ್ಲ ಬೇಳೆ ಹಾಕಿ ಅಷ್ಟೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಹಾಕಿ ಸೊಪ್ಪು ಎಲ್ಲ ಚೆನ್ನಾಗಿ ಮಾಡಿದ್ನಲ್ಲ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ನಾನು ಸಹ ಕಡುಬು ಮಾಡಿದೆ ಮತ್ತೇನೆ, ಅಂದರೆ ಹಬೆ ಗಡುಬು ಥರ ಮಾಡಿದೆ. ನೀವು ಈ ರೀತಿ ವೇಸ್ಟ್ ಮಾಡ್ತೀರಾ ಅಥವಾ ಅದರಲ್ಲೇ ಫ್ರಿಜ್ಜಲ್ಲಿಟ್ಟು ಬೆಳಗ್ಗೆನೂ ಸಹ ಅದೇ ತಿಂಡಿ ತಿಂತೀರಾ? ಕಮೆಂಟ್ ಮಾಡಿ ತಿಳಿಸಿ. ತಿಂಡಿ ತಿಂದು ಸ್ವಲ್ಪ ಟೀ ಎಲ್ಲ ಕುಡಿದು ಮನೆ ಕೆಲಸ ಎಲ್ಲ ಮುಗಿಸಿ ಟೆರೆಸಲ್ಲಿ ಒಂದಷ್ಟು ಇದು ಪಾಟ್ಗಳದ್ದು ಮಣ್ಣಿಗೆ ಗೊಬ್ಬರ ಮಿಕ್ಸ್ ಮಾಡಬೇಕಾಗಿತ್ತು. ಹಾಗೆಯೇ ಕೆಲವೊಂದು ಗಿಡಗಳೆಲ್ಲ ಸ್ವಲ್ಪ ಅದೆಲ್ಲ ಒಣಗೋಗಿ ತುಂಬ, ಅಂದರೆ ಮಳೆ ಜಾಸ್ತಿ ಆಯ್ತಲ್ಲ ಈ ವರ್ಷ, ಮಳೆ ಬಂದಾಗ ಕೊಳ್ತೋದಂಗೆ ಆಗೋಗಿತ್ತು ಗಿಡಗಳೆಲ್ಲ. ಸೊ ಅದನ್ನೆಲ್ಲ ತೆಗೆದು ನೀಟಾಗಿ ಅದಕ್ಕೆ ಇನ್ನೊಂದು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿ, ಹೇಳಿದ್ದೆ ಅಲ್ವಾ ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ಸ್ವಲ್ಪ ಕಿಚನ್ ಗಾರ್ಡನ್ ಥರ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಒಂದೊಂದು ಸ್ವಲ್ಪ ಸ್ವಲ್ಪ ಅಂತ.
ಪೋರ್ಟಿಕೋದಲ್ಲಿ ಮೊನ್ನೆ ಕ್ಲೀನ್ ಮಾಡ್ತಾ ಇದ್ನಲ್ಲ, ಅದರಲ್ಲಿ ಸ್ವಲ್ಪ ಮೆಂತ್ಯ ಬೀಜ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇನ್ನೊಂದು ವಾರಕ್ಕೆಲ್ಲ ಚೆನ್ನಾಗಿ ಮೊಳಕೆ ಬರುತ್ತೆ. ಇಂಥದ್ದು ಪಾಟ್ಗಳಿರುತ್ತಲ್ಲ, ಇದು ಗ್ರೋ ಬ್ಯಾಗ್ಸ್ ಇರುತ್ತೆ ನೋಡಿ, ಇದರಲ್ಲಿ ಸ್ವಲ್ಪ ಸೀಡ್ಸ್ ಹಾಕೋಣ ಯಾವುದಾದ್ರೂ ತರಕಾರಿದು ಅಂತ ಅಂದ್ಕೊಂಡು ಮಣ್ಣೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಮಣ್ಣಿಗೆ ಚೆನ್ನಾಗಿ ಗೊಬ್ಬರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಯಾವುದೇ ಬೀಜ ಹಾಕಿದ್ರೂ. ಫಸ್ಟ್ ವಿತೌಟ್ ಫೇಲ್ ನಾನು ಬೆಳೆದಿದ್ದು ಅವಾಗೆಲ್ಲ ರ್ಯಾಡಿಶ್ ಅಂದರೆ ಮೂಲಂಗಿ. ಇವಾಗ್ಲೂ ಸಹ ಮೂಲಂಗಿನೇ ಹಾಕೋಣ, ಯಾವುದ್ಯಾವುದೋ ಟ್ರೈ ಮಾಡಿ ವೇಸ್ಟ್ ಆಯಿತು ಅಂತ ಅಂದರೆ ಮತ್ತೆ ಬೇಜಾರಾದಂಗೆ ಆಗುತ್ತೆ ಬೆಳೀಲಿಲ್ಲ ಅಂತ. ಸೊ ಫಸ್ಟು ಸೊಪ್ಪುಗಳು ಅಥವಾ ಈ ರೀತಿ ಈಸಿಯಾಗಿರೋಂಥ ತರಕಾರಿಗಳೆಲ್ಲ ಬೆಳೆದು ನಮಗೆ ಸ್ವಲ್ಪ ಸ್ವಲ್ಪ ಸಿಗ್ತಾ ಇದ್ದರೆ ನೆಕ್ಸ್ಟ್ ನಿಧಾನಕ್ಕೆ ಇನ್ನೊಂದು ಸ್ವಲ್ಪ ಬೇರೆ ಬೇರೆ ತರಕಾರಿ ಬೀಜಗಳನ್ನು ಹಾಕಿ ಬೆಳೆಯಬಹುದು ಅಂತ ಅಂದ್ಬಿಟ್ಟು ಇಲ್ಲಿ ರ್ಯಾಡಿಶ್ ಸೀಡ್ಸು ಒಂದು ಪಾಟಲ್ಲಿ ಒಂದು ಐದು ಬೀಜ ಹಾಕಿ ಇಡ್ತಾ ಇದ್ದೀನಿ ಅಷ್ಟೇ ನಾನು. ಸೊ ನೆಕ್ಸ್ಟು ಗಾರ್ಡನ್ ಅಪ್ಡೇಟ್ಸ್ ಸಹ ಕೊಡ್ತಾ ಇರ್ತೀನಿ, ಹಾಗೆಯೇ ಕುಕ್ಕಿಂಗ್ ವ್ಲಾಗ್ಸ್ನೂ ಸಹ ಮಾಡ್ತಾ ಇರ್ತೀನಿ. ಇವತ್ತಿಗೆ ಇಲ್ಲಿಯ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ vlog ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.